ಅವರೆಲ್ಲ ಕಷ್ಟಪಟ್ಟು ಹೊಟ್ಟೆ ಬಟ್ಟೆ ಕಟ್ಟಿ ಕೃಷಿ ಕಾಯಕ ಮಾಡಿದವರು. ಬೆವರನ್ನ ರಕ್ತದ ರೀತಿ ಬಸಿದು ಹೊಲದಲ್ಲಿ ಜೋಳ ಬೆಳೆದರೆ ಅಧಿಕಾರಿಗಳು ಆ ರೈತರ ರಕ್ತ ಇರುವ ಕೆಲಸ ಮಾಡ್ತಿದ್ದಾರೆ. ಜೋಳ ಬೆಳೆದ ಸಾವಿರಾರು ರೈತರು ಇಂದು ಅಕ್ಷರಶಃ ಕಣ್ಣೀರಿನಲ್ಲಿ ಕೈ ತೊಳೆಯುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅಷ್ಟಕ್ಕೂ ರೈತರು ಸಂಕಷ್ಟಕ್ಕೆ ಕಾರಣವೇನು? ಯಾರು ಆ ರೈತರು ಅಂತೀರಾ? ಇಲ್ಲಿದೆ ನೋಡಿ.
ಸಮಸ್ಯೆ ನೆನ್ಸ್ಕೊಂಬಿಟ್ರೆ ಸೂಸೈಡ್ ಮಾಡ್ಕೊಂಡು ಸಾಯೋ ಪರಿಸ್ಥಿತಿ ಐತ್ರಿ ಇದಕ್ಕೆ.
ಸಿರುಗುಪ್ಪ ಜೋಳ ಖರೀದಿ ಕೇಂದ್ರದಲ್ಲಿ ಅವ್ಯವಸ್ಥೆ. ಟ್ರ್ಯಾಕ್ಟರ್ಗಳಲ್ಲೇ ಕೊಳೆತು ಹೋಗುತ್ತಿದೆ ಜೋಳ. ಗಾಳಿ ಮಳೆಗೆ ಮೊಳಕೆ ಒಡೆಯುತ್ತಿರುವ ಜೋಳ. ಖರೀದಿ ಕೇಂದ್ರದ ಅವ್ಯವಸ್ಥೆಗೆ ಕಣ್ಣೀರು ಹಾಕ್ತಿರೋ ರೈತರು. ಹೀಗೆ ಮೊಳಕೆ ಒಡೆದಿರೋ ಜೋಳ ಟ್ರ್ಯಾಕ್ಟರ್ನಲ್ಲೇ ವಾರ ಕಳೆಯುತ್ತಿರುವ ರೈತರು. ತೂಕ ಆಗಿ ಖರೀದಿಯಾಗಿದ್ರೂ ಕಾಯಿಸುತ್ತಿರುವ ಅಧಿಕಾರಿಗಳು. ಈ ದೃಶ್ಯ ಕಂಡು ಬಂದಿದ್ದು ಬಳ್ಳಾರಿ ಜಿಲ್ಲೆ ಸಿರುಗುಪ್ಪ ತಾಲೂಕಿನ ಜೋಳ ಖರೀದಿ ಕೇಂದ್ರದಲ್ಲಿ. ಹೌದು, ಸಿರುಗುಪ್ಪ ಪಟ್ಟಣದ ಎಪಿಎಂಸಿ ಮಾರುಕಟ್ಟೆಯಲ್ಲಿ ಸರ್ಕಾರದ ವತಿಯಿಂದ ಜೋಳ ಖರೀದಿ ಕೇಂದ್ರ ಪ್ರಾರಂಭಿಸಿ ತಿಂಗಳು ಕಳೆದಿದೆ. ಆದರೆ ಇಲ್ಲಿನ ರೈತರು ಮಾತ್ರ ಪ್ರತಿನಿತ್ಯ ಸಮಸ್ಯೆ ಅನುಭವಿಸುತ್ತಲೇ ಇದ್ದಾರೆ. ರೈತರು ಖಾಸಗಿಯಾಗಿ ಜೋಳ ಮಾರಾಟ ಮಾಡಲು ಹೋದರೆ ಬೆಲೆ ತೀರಾ ಕಡಿಮೆ ಇದೆ. ಹೀಗಾಗಿ ಸರ್ಕಾರ ಕನಿಷ್ಠ ಬೆಂಬಲ ಬೆಲೆ ಯೋಜನೆ ಅಡಿ ಜೋಳ ಖರೀದಿಗೆ ಮುಂದಾಗಿದೆ. ಬಳ್ಳಾರಿ ಜಿಲ್ಲೆಯಲ್ಲಿ Ballari APMC, Rupanagudi, Siruguppa APMC, Karur, Taluru, Hacholli, Kampli APMC, Emmiganur, Kurugodu ಮತ್ತು ಸಂಡೂರಿನಲ್ಲಿ ಜೋಳ ಖರೀದಿ ಕೇಂದ್ರ ಪ್ರಾರಂಭ ಮಾಡಲಾಗಿದೆ. ಆದರೆ ಸಿರುಗುಪ್ಪ ಪಟ್ಟಣದ ಎಪಿಎಂಸಿ ಆವರಣದಲ್ಲಿ ಖರೀದಿ ಕೇಂದ್ರದ ಅಧಿಕಾರಿಗಳು ಗಾಢ ನಿದ್ರೆಗೆ ಜಾರಿದ್ದು ರೈತರಿಗೆ ಸರಿಯಾಗಿ ಸ್ಪಂದಿಸುತ್ತಿಲ್ಲ. ರೈತರು ಖರೀದಿ ಕೇಂದ್ರಕ್ಕೆ ಜೋಳ ತಂದು ಪಾಳಿ ಹಚ್ಚಿ ವಾರ ಕಳೆದ್ರು ಅಧಿಕಾರಿಗಳು ಮಾತ್ರ ಜೋಳ ಖರೀದಿ ಮಾಡ್ತಿಲ್ವಂತೆ.
12 ದಿನ ರೋಡಿ ನಿಂತೈತ್ರಿ ಪಾಳ್ಯಾಕ. ಒಂದು ದಿನಕ್ಕೆ 2,500 ರೂಪಾಯಿ ಬಾಡಿಗೆ ಐತ್ರಿ ಒಂದು ಡಬಲ್ ಟ್ರಾಲಿಗೆ. ಈ ಥರ ಆಗಿ ಹಿಂಗೆಲ್ಲ ಬಿದ್ದೈತ್ರಿ. ಗುಡುಗು ಮಿಂಚು ಸಿಡ್ಲು ಮಳೆಗೆ ಇಲ್ಲೇ ಮಲ್ಕೊಂಡಿವ್ರಿ. ಹೆಂಡ್ರೊಂದು ಕಡೆ ಮಕ್ಳೊಂದು ಕಡೆಗೆ ಆಗಿರಿ. ರೈತರ ತಿಪ್ಪಲೆ ಹಿಂಗೆ ಇದಾವ್ರಿ. ಎಲ್ಲ ಅಧಿಕಾರಿಗಳು ಕೈ ಕಟ್ಕೊಂಡು ಕುಂತ್ಕೊಂಡು ಪರಿಸ್ಥಿತಿ ಆಗೈತ್ರಿ.
ತೂಕ ಮಾಡಿ ಎಷ್ಟು ದಿನ
ಯಾರಿದ್ರ ನಮ್ಮ ರೈತರ ಕಷ್ಟ ಕೇಳಾರಿಲ್ರಿ. ಇದಕ್ಕೇನು ಪರಿಹಾರ ರೀ?
ಈಗ ಅವು ತೋರ್ಸಿ ಹಿಂಗೆ ನಾಡಿ ಉಂಟು
ಇಲ್ಲಿಗೆ ತೂಕ ಆಗಿ 12 ದಿನ ಆಗೈತ್ರಿ. ಆದ್ರೆ ಇದನ್ನು ಮಾತಾಡ್ಸಾರಲ್ರಿ.
ಅವು ಹುಲ್ಲು
ಇದೆಲ್ಲ ಮೊಳಕೆ ಬಂದೈತ್ರಿ. ಇದನ್ನ ಹೆಂಗ್ರಿ?
ಈಗ ಮೊಳಕೆ ಉಂಟು.
ಈಗ ನೋಡ್ರಿ ಹಿಂಗೈತ್ರಿ. ಆದ್ರೂ ಗೊತ್ತಾಗಿ ಉಪ್ಪಾರ ಹೊಸಳ್ಳಿ ಹೋದ ಸೋಮವಾರ ಸಿಂತಲ್ ಆಗ್ಯಾವ್ರಿ. ಇನ್ನು ಇವತ್ತಿಗೆ ಹೌದಂತ ಕೇಳಿಲ್ಲ, ಅಲ್ಲಂತ ಕೇಳಿರ್ರಿ. ನಮ್ಮ ರೈತರ ಪರಿಸ್ಥಿತಿ ಹಿಂಗಾಗೈತ್ರಿ. ಇದಕ್ಕೇನು ಪರಿಹಾರ ರೀ? ಆದಷ್ಟು ಮಟ್ಟಿಗೆ ಸ್ವಲ್ಪ ಪರಿಹಾರ.
ಜೋಳ ಖರೀದಿ ಕೇಂದ್ರದಲ್ಲಿ ಹೈಬ್ರಿಡ್ ಜೋಳಕ್ಕೆ 3371 ರೂಪಾಯಿ, ಮಾಲ್ದಂಡಿ ಬಿಳಿ ಜೋಳಕ್ಕೆ 3421 ರೂಪಾಯಿ ದರ ನಿಗದಿ ಮಾಡಲಾಗಿದೆ. ಹೊರಗಿನ ಮಾರುಕಟ್ಟೆಯಲ್ಲಿ ಇದಕ್ಕಿಂತ ದರ ಕಡಿಮೆ ಇರೋದ್ರಿಂದ ರೈತರು ಖರೀದಿ ಕೇಂದ್ರದತ್ತ ಮುಖ ಮಾಡಿದ್ದಾರೆ. ಆದರೆ ಖರೀದಿ ಕೇಂದ್ರದ ಅಧಿಕಾರಿಗಳು ರೈತರಿಗೆ ಸಕಾಲಕ್ಕೆ ಸ್ಪಂದಿಸುತ್ತಿಲ್ಲ. ಕಳೆದ 3-4 ದಿನಗಳಿಂದ ಇಡೀ ರಾಜ್ಯದಲ್ಲಿ ಮಳೆಯಾಗುತ್ತಿದ್ದು, ಸಿರುಗುಪ್ಪದ ಜೋಳ ಬೆಳೆಗಾರರು ಸಂಕಷ್ಟ ಅನುಭವಿಸುತ್ತಿದ್ದಾರೆ. ವಾರದಿಂದ ಟ್ರ್ಯಾಕ್ಟರ್ಗಳಲ್ಲೇ ಜೋಳ ಪಾಳಿಯಲ್ಲಿ ಇಟ್ಟುಕೊಂಡು ಕಾಯುತ್ತಿದ್ದಾರೆ. ಇನ್ನು ಕೆಲ ರೈತರದ್ದು ತೂಕ ಹಾಕಿಸಿ 2 ವಾರ ಕಳೆದ್ರೂ ಅಧಿಕಾರಿಗಳು ಪಟ್ಟಿ ಮಾಡಿ ಬಿಲ್ ಮಾಡ್ತಿಲ್ಲ. ತೂಕ ಆದ್ಮೇಲೆ ಪಟ್ಟಿಯಾಗಿ ಬಿಲ್ ಆಗೋವರೆಗೂ ರೈತರೇ ತಮ್ಮ ಮಾಲಿಗೆ ಕಾವಲು ಕಾಯಬೇಕಂತೆ. ಹೀಗಾಗಿ ಕ್ವಿಂಟಲ್ ಗಟ್ಟಲೆ ಜೋಳ ಮಳೆಗೆ ನೆನೆದು ಮೊಳಕೆ ಒಡೆದಿದೆ. ಇಷ್ಟಿದ್ರೂ ಯಾರೊಬ್ಬರು ರೈತರ ಸಮಸ್ಯೆಗೆ ಸ್ಪಂದಿಸುವ ಕೆಲಸ ಮಾಡ್ತಿಲ್ವಂತೆ. ಅಧಿಕಾರಿಗಳ ನಿರ್ಲಕ್ಷ್ಯ ನೆನೆದು ರೈತರು ಕಣ್ಣೀರು ಹಾಕೋದ್ರ ಜೊತೆಗೆ ನಮಗೆ ದಿಕ್ಕು ತೋಚ್ತಿಲ್ಲ, ಆತ್ಮಹತ್ಯೆ ಮಾರ್ಗ ಅಂತ ಮಾರ್ಮಿಕವಾಗಿ ಆಕ್ರೋಶ ಹೊರಹಾಕುತ್ತಿದ್ದಾರೆ.
ಸಮಸ್ಯೆ ನೆನ್ಸ್ಕೊಂಬಿಟ್ರೆ ಸೂಸೈಡ್ ಮಾಡ್ಕೊಂಡು ಸಾಯೋ ಪರಿಸ್ಥಿತಿ ಐತ್ರಿ ಇದಕ್ಕೆ. ಇದೆಲ್ಲ ನೋಡ್ರಿ ಹೆಂಗೈತೆ ಎಲ್ಲ. ಆದ್ರೆ ಎಲ್ಲಾರ ಪರಿಸ್ಥಿತಿ ಹಿಂಗೆ ಆಗ್ಯಾವ್ರಿ. ಇದಕ್ಕೆ ಏನೇನು ಪರಿಹಾರ ಮಾಡ್ತಾರೆ ನೋಡ್ರಿ.
ಹಿಂದಿಂದಲೇ ಎತ್ತಿ.
ಕೆಲ ಕಡೆಗೆಲ್ಲ ಈ ಥರ ಆಗಿಲ್ರಿ. ನಮ್ಮ ಸುರೂಪೆ ತಾಲೂಕು ರಚ್ಚಿಗೆದ್ದೈತ್ರಿ ಎಲ್ಲ, ಇದು ವಲಸೆದ್ದೋಗೈತ್ರಿ ಇದು. ಎಣ್ಣೆ ಕೂಡ ಪರಿಸ್ಥಿತಿ ಬಂದೈತ್ರಿ. ನಮ್ಮ ಪರಿಸ್ಥಿತಿ ಹೇಳಂಗಿಲ್ಲ.
ಒಟ್ಟಾರೆ ಸಿರುಗುಪ್ಪ ಎಪಿಎಂಸಿ ಆವರಣದಲ್ಲಿ ರೈತರು ಆಹೋರಾತ್ರಿ ಗಾಳಿ ಮಳೆ ಎನ್ನದೇ ಜೋಳವನ್ನ ಕಾವಲು ಕಾಯುತ್ತಿದ್ದಾರೆ. ಅಧಿಕಾರಿಗಳು ಮಾತ್ರ ಸಂಜೆ 5 ಗಂಟೆಗೆ ಮನೆಗೆ ಹೋಗಿ ತಮ್ಮ ಕುಟುಂಬದ ಜೊತೆ ನೆಮ್ಮದಿಯಾಗಿ ಕಾಲ ಕಳೆಯುತ್ತಿದ್ದಾರೆ. ರೈತರ ಬಗ್ಗೆ ಪುಂಖಾನುಪುಂಖವಾಗಿ ಪುಂಗುವ ಸರ್ಕಾರ, ಅಧಿಕಾರಿಗಳು, ಜನಪ್ರತಿನಿಧಿಗಳು ಇವರ ಪಾಲಿಗೆ ಇದ್ದು ಸತ್ತಂತೆ ಆಗಿದೆ. ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಈ ರೈತರ ಕಣ್ಣೀರು ಒರೆಸುವ ಕೆಲಸ ಮಾಡಲಿ. ಕ್ಯಾಮ್ರಾ ಪರ್ಸನ್ ಹರೀಶ್ ಜೊತೆ ಚನ್ನಕೇಶವ, one Kannada news, Ballari.